ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಕೆಲವೊಂದಷ್ಟು ಸಣ್ಣ ಪುಟ್ಟ ಅಪ್ಡೇಟ್ಸ್ ಗಳು ಬಂದಿದಾವೆ. ಈಗ ತುಂಬಾ ಕಟ್ಟುನಿಟ್ಟಾದ ಕ್ರಮನ ಕೈಗೊಳ್ತಾ ಇದ್ದಾರೆ. ಅನ್ನಭಾಗ್ಯದ ಬಗ್ಗೆನೂ ಸಹ ಒಂದಷ್ಟು ಅಪ್ಡೇಟ್ಸ್ ಗಳು ಇವಾಗ ಬಂದಿದೆ. ಸೊ ಪ್ರತಿಯೊಂದು ನೀವು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಸ್ಕಿಪ್ ಮಾಡೋದಿಕ್ ಹೋಗ್ಬೇಡಿ. ಇವಾಗ ಆಲ್ರೆಡಿ ಒಂದು ಐದು ಗ್ಯಾರಂಟಿ ಯೋಜನೆಗಳು ನಡೀತಾ ಇರೋದು ರೇಷನ್ ಕಾರ್ಡಿನ ಒಂದು ಆಧಾರದ ಮೇಲೆ ಅಲ್ವಾ. ನಾವು ಬಿಲೋ ಪಾವರ್ಟಿ ಲೈನ್ ಬರ್ತೀವಿ ಅಂತ ಹೇಳಿ ಆ ರೇಷನ್ ಕಾರ್ಡಿನ ಮೇರೆಗೆ ನಮ್ಗೆಲ್ರಿಗೂ ಇವಾಗ ಈ ರೀತಿ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಮಾಡಿ ನಾವೆಲ್ಲರೂ ಫಲಾನುಭವಿಗಳು ಆಗಿದೀವಿ. ಈಗ ration card ನ ಪ್ರತಿನಿತ್ಯ ಕ್ಯಾನ್ಸಲ್ ಮಾಡ್ಕೋತಾನೆ ಬರ್ತಾ ಇದಾರಲ್ವಾ. ಈ ಕ್ಯಾನ್ಸಲೇಷನ್ ಪ್ರೋಸೆಸ್ ಅಲ್ಲಿ ತುಂಬಾ ಜನಕ್ಕೆ ಅನ್ಯಾಯ ಕೂಡ ಆಗ್ತಾ ಇದೆಯಾ, ಜೊತೆಗೆ ಲಾಭ ಕೂಡ ಆಗ್ತಾ ಇದೆ. ಈಗ ಸಿಎಂ ಸಿದ್ದರಾಮಯ್ಯ ಅವರು ಒಂದಷ್ಟು ಸ್ಟೇಟ್ಮೆಂಟ್ ನ ಕೂಡ ಕೊಟ್ಟಿರುವಂತದ್ದು. ಈ ಸ್ಟೇಟ್ಮೆಂಟ್ ನಲ್ಲಿ ಏನೇನ್ ಹೇಳಿದ್ದಾರೆ ಗೊತ್ತಾ? ಫಸ್ಟ್ ಪಾಯಿಂಟ್, ಇವಾಗ ಆ ಒಂದು ಒಂದೊಂದು ಜಿಲ್ಲೆಗಳಿಗೆ ಅಥವಾ ಒಂದೊಂದು ಇವಾಗ ವಾರ್ಡ್ ನಂಬರ್ ಅಂತ ಏನು ಕರೀತಾರೆ ಬೆಂಗಳೂರಲ್ಲಿ, ಗಾಂಧಿ ಬಜಾರ್ ಒಂದು, ಗಾಂಧಿನಗರ್ ಒಂದು, ವಿಜಯನಗರ್ ಒಂದು, ಇದೆಲ್ಲ ಒಂದು ವಾರ್ಡ್ ಗಳಿಗೆ ಸೇರ್ಕೊಳ್ಳುತ್ತೆ. ಈ ವಾರ್ಡ್ ಅಲ್ಲಿ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿಗೆ ಸಂಬಂಧಪಟ್ಟಿರುವಂತ ತಾಲೂಕು ಕಚೇರಿಗಳು ಅಥವಾ ಅದಕ್ಕೆ ಸಂಬಂಧ ಆ ಏರಿಯಾಗೆ ಸಂಬಂಧಪಟ್ಟಿರುವಂತ ಆಫೀಸ್ಗಳು ಇರ್ತವೆ. ಸೊ ಇವಾಗ ಸಿಎಂ ಸಿದ್ದರಾಮಯ್ಯ ಅವರು ಏನ ಸೂಚನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ತಾಲೂಕು ಮಟ್ಟದಲ್ಲಿ ಎಲ್ಲಾರೂನು ಆಫೀಸರ್ಸ್ ಗಳು ಯಾರು ಇರ್ತಾರೆ, ತಾಲೂಕ್ ಪಂಚಾಯತಿಯಲ್ಲಿ ಆಫೀಸರ್ಸ್ ಗಳು ಇರ್ತಾರಲ್ಲ, ಅವರಿಗೆ ಒಂದು ಸೂಚನೆನ ಕೊಟ್ಟಿದ್ದಾರೆ. ಏನು ಅಂತ ಅಂದ್ರೆ, ಇವಾಗ ಕಾರ್ಡ್ಗಳು, ration card ಸ್ಪೆಷಲಿ ಈಗೆಲ್ಲಾನು ಕ್ಯಾನ್ಸಲೇಷನ್ ಮಾಡ್ತಾ ಇದಾರಲ್ಲ, ಇವ್ರು ಏನ್ ಮಾಡ್ಬೇಕಂತೆ ಗೊತ್ತಾ? ರೇಷನ್ ಡಿಪೋಗಳಿಗೆ ಫಸ್ಟ್ ವಿಸಿಟ್ ಮಾಡ್ಬೇಕಂತೆ. ತಾಲೂಕ್ ಪಂಚಾಯತಿ ಆಫೀಸರ್ಸ್ಗಳು ಆ ಏನು ರೇಷನ್ ಡಿಪೋಗೆ ವಿಸಿಟ್ ಮಾಡ್ಬೇಕಂತೆ. ಏನಕ್ಕೆ ವಿಸಿಟ್ ಮಾಡ್ಬೇಕು ಅಂತ ಅಂದ್ರೆ, ಕಳ್ಳು ಸಾಗಾಣಿಕೆಗಳು ತುಂಬಾ ನಡೀತಾ ಇದಾವೆ. ಸೊ ರೇಷನ್ ಡಿಪೋ ಹೆಸರಲ್ಲಿ ಬೇರೆ ಕಡೆ ಸಾಗಣೆ ಮಾಡ್ತಾ ಇರುವಂತದ್ದು ಈ ತರದೆಲ್ಲಾನು ಕಂಪ್ಲೇಂಟ್ಗಳು ತುಂಬಾ ಬಂದಿದೆ. ಈಗ ಏನಾಗುತ್ತೆ, ಇಲ್ಲಿ ರೇಷನ್ ಕೊಡ್ತೀವಿ ಅಂತ ಹೇಳ್ತಾರೆ, ಹತ್ತನೇ ತಾರೀಕು ಲೈನಲ್ಲಿ ನಿಂತ್ಕೊಂಡಿರ್ತಾರ, ನೀವು ಆಲ್ರೆಡಿ ಈಗ ಹತ್ತನೇ ತಾರೀಕು ಲೈನಲ್ಲಿ ನಿಂತಿರ್ತೀರ ರೇಷನ್ಗೆ. ಸೊ ಏನಾಗುತ್ತೆ, ಈ ರೇಷನ್ ನಮ್ಗೆ ತಲುಪೋಷ್ಟೊತ್ತಿಗೆ ಒಂದ್ ಎರಡು ದಿನ ಬಿಟ್ಟು ಬನ್ನಿ, ರೇಷನ್ ಖಾಲಿಯಾಗಿರುತ್ತೆ ಡಿಪ್ಪಲ್ಲಿ. ಇವ್ರು ಏನ್ ಮಾಡ್ತಾರೆ ಹೇಳಿ, ಬೇರೆ ಕಡೆ ಅದನ್ನ ಮಾರ್ಕೋತಾ ಇದ್ದಾರೆ. ಹಾಗಾಗಿ ನಮ್ಗೆ ರೇಷನ್ ತೊಂದರೆ ಆಗ್ತಿದೆ. ಕೆಲವೊಂದ್ಸತಿ ಜೆನ್ಯೂನ್ ರೀಸನ್ ಇರುತ್ತೆ, ಕೆಲವೊಂದ್ಸತಿ ಈ ರೀತಿ ರೀಸನ್ಸ್ ಗಳು ಇದ್ದಾಗ ಅದಕ್ಕೇನೆ ಸಿಎಂ ಸಿದ್ದರಾಮಯ್ಯ ಅವ್ರು ಏನ್ ಮಾಡಿದ್ದಾರೆ, ತಾಲೂಕ್ ಆಫೀಸಲ್ಲಿ ಇರೋರ್ಗೆ ಇದನ್ನ ಇನಿಷಿಯೇಟ್ ಮಾಡಿದ್ದಾರೆ. ನೀವು ನಿಂತ್ಕೊಂಡು ಕಳ್ಳು ಸಾಗಾಣಿಕೆಗಳು ಏನಾಗ್ತಿದೆ ಅದನ್ನ ಚೆಕ್ ಮಾಡ್ಬೇಕು. ಅಂಡ್ ಆಲ್ಸೋ ಇವಾಗ ನಮಗೆ ಖಾಲಿ ಅಕ್ಕಿ ಮಾತ್ರ ಕೊಡ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ? ಇವ್ರು ಏನಂದ್ರು, ಒಂದ್ ಎರಡ್ ಮೂರ್ ತಿಂಗಳ ಹಿಂದೆ ಆ ಧಾನ್ಯಗಳನ್ನ ಎಕ್ಸ್ಟ್ರಾ ಸೇರಿಸಿ ಕೊಡ್ತೀವಿ ಅಂತ ಕೂಡ ಅನೌನ್ಸ್ ಮಾಡಿದ್ರು, ಬಟ್ ಕೊಡ್ಲಿಲ್ಲ ಅಲ್ವಾ, ಇದುವರೆಗೂ ಬಂದಿಲ್ಲ. ಅಕ್ಕಿ ಬಿಟ್ಟು ಬೇರೆ ಧಾನ್ಯಗಳನ್ನ ಏನಾದ್ರು ರೇಷನ್ ಡಿಪೋಗಳಲ್ಲಿ ಹಂಚಿಕೆ ಮಾಡ್ತಾ ಇದ್ದಾರಾ ಅಂತ ಹೇಳಿ ಚೆಕ್ ನ ಮಾಡೋದಿಕ್ಕೆ ಕೂಡ ಹೇಳಿದಾರಂತೆ. ಸೊ ನಿಮ್ಮ ಒಂದು ರೇಷನ್ ಡಿಪೋಗಳಲ್ಲಿ ಬೇರೆ ವಸ್ತುಗಳು ಏನಾದ್ರೂ ಸಿಗ್ತಿದೆ ಅಂತ ಹೇಳಿದ್ರೆ ಅದನ್ನ ನೀವು ಆಹಾರ ಇಲಾಖೆಗೆ ಗಮನಕ್ಕೆ ತರಬಹುದು, ಕಂಪ್ಲೇಂಟ್ ಕೂಡ ರೈಸ್ ಮಾಡಬಹುದು. ಅಂದ್ರೆ ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಬೇರೆ ಕಡೆಯಿಂದ ದುಡ್ಡಿಗೆ ತಗೊಬಂದು ನಿಮಗೆ ದುಡ್ಡಿಗೆ ಮಾರ್ತಾ ಇರ್ತಾರೆ. ಹಾಗಾಗಿ ಇದು ಇಲ್ಲಿಗಲ್ ಅಂತ ಆಗೋದು. ಸರ್ಕಾರದಿಂದ ಅಂತೂ ಏನು ಕೊಡ್ತಾ ಇಲ್ವಲ್ಲ, ಕೊಡ್ತೀನಿ ಅಂತ ಹೇಳಿದಾರೆ, ಬಟ್ ಯಾವಾಗಿಂದ ಅಂತ ನಮಗೂ ಸಹ ಗೊತ್ತಿಲ್ಲ, ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಸೊ ಹಾಗಾಗಿ ಈ ವಿಚಾರದ ಬಗ್ಗೆ ಕ್ರಾಸ್ ಚೆಕ್ ಮಾಡಕ್ ಹೇಳಿದ್ದಾರೆ. ಅಂಡ್ ration card ಅಲ್ಲಿ ಇವಾಗ ನಾನು ಲಾಸ್ಟ್ ಒಂದ್ ವಾರದ ಹಿಂದೆ ನಿಮ್ಗೊಂದು ವಿಡಿಯೋ ಮಾಡಿದಾಗ ಮರಣ ಹೊಂದಿದ್ದವರು ಇಷ್ಟು ಅಂತ ಹೇಳಿ ಬಹುಶೇಕಡ ಒಂದು ಸಾವಿರದ ಐನೂರು ತನಕ ಇತ್ತು ಅನ್ಕೋತೀನಿ ಇವಾಗ ಕೊಟ್ಟಿದ್ದ ಸರ್ವೆ ಲಿಸ್ಟ್ ಅಲ್ಲಿ.
ಈ ಮರಣ ಹೊಂದಿರುವಂತವ್ರದ್ದು ಡೆತ್ ಸರ್ಟಿಫಿಕೇಟ್ ನ ಇದನ್ನ ನಾವು ಮಾಡ್ಬೇಕಾಗಿರೋದು. ಮರಣ ಹೊಂದಿರುವಂತವ್ರು ಡೆತ್ ಸರ್ಟಿಫಿಕೇಟ್ ನ ತಗೊಂಡೋಗಿ ತಾಲೂಕ್ ಪಂಚಾಯತಿ ಆಫೀಸಿಗೆ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಇವರು ಇಲ್ಲ ಇನ್ನ, ಸೊ ಹಾಗಾಗಿ ration card ಇಂದ ಅವ್ರ ಹೆಸರನ್ನ ಡಿಲೀಟ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಡಿಲೀಟ್ ಮಾಡಿಸ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಮತ್ತೆ ನಮ್ಮ ಕರ್ತವ್ಯ. ಬಿಡು ಹೋಗ್ಲಿ, ಇದಾರಲ್ಲ ಯಾವ್ರಿ ನಮ್ಮ ಮನೆಗ್ ಬಂದ್ ನೋಡ್ತಾರ, ಅವ್ರು ಇದಾರ ಬದುಕಿದಾರೋ ಹೋಗಿದಾರೋ ಅಂತ ಬಂದ್ ನೋಡ್ತಾರ ಅಂತ ಹೇಳೋರು ತುಂಬಾ ಜನ ಇರ್ತಾರೆ. ಬಟ್ ಮಾಡಕ್ ಹೋಗ್ಬೇಡಿ, ಅದ್ ಬೇರೆಯವ್ರಿಗೂ ತೊಂದರೆ ಆಗುತ್ತೆ ಅಂಡ್ ಬೇರೆಯವ್ರಿಗಾದ್ರೂ ಅದರಿಂದ ರೇಷನ್ ಸಿಗತ್ತಲ್ವಾ. ಸೊ ಮಿಸ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಮನೆಗ್ ಬಂದು ಮಾನ ಮರ್ಯಾದೆ ತೆಕ್ಕೊಂಡು ಕ್ಯಾನ್ಸಲೇಷನ್ ಮಾಡಿಸ್ಕೊಳ್ಳೋದಕ್ಕಿಂತ ನೀವಾಗ ನೀವೇ ಹೋಗಿ ಡೆತ್ ಸರ್ಟಿಫಿಕೇಟ್ ನ ತಾಲೂಕು ಪಂಚಾಯತಿಯಲ್ಲಿ ಕೊಟ್ಟು ನಿಮ್ಮ ration card ಕೊಟ್ಟು ಇಂಥವ್ರು ಇಲ್ಲ ಸೊ ಡಿಲೀಟ್ ಮಾಡಿ ಅಂತ ರಿಕ್ವೆಸ್ಟ್ ಇಟ್ರೆ ಖಂಡಿತ ಅವ್ರು ಅದನ್ನ ಮಾಡ್ಕೊಡ್ತಾರೆ. ಸೊ ನೀವು ಅರ್ಥ ಮಾಡ್ಕೊಂಡು ಕೆಲವೊಂದಷ್ಟು ರೂಲ್ಸ್ ನ ಪಾಲನೆ ಮಾಡ್ಬೇಕಾಗಿದೆ. ಅಂಡ್ ಹೊಸ ration card ಬಗ್ಗೆ ಅಂತೂ ಸದ್ಯದ ಮಟ್ಟದಲ್ಲಿ ಅಪ್ಲಿಕೇಶನ್ಸ್ ನ ನಾವು ಬಿಡೋದಿಲ್ಲ, ಇದ್ರ ಬಗ್ಗೆ ಚಿಂತೆ ಮಾಡ್ಬೇಡಿ ಅಂತಾನು ಕ್ಲಾರಿಟಿನ ಮಿನಿಸ್ಟರ್ ಕೊಟ್ಟಿದ್ದಾರೆ. ಹೊಸ ration card ಅರ್ಜಿ ಅಂತೂ ಸದ್ಯದ ಮಟ್ಟದಲ್ಲಿ ಇಲ್ಲ, ಬಟ್ ತಿದ್ದುಪಡಿ ಇ ಕೆ ವೈ ಸಿ ಅಂತೂ ಕಂಟಿನ್ಯೂಸ್ ಆಗಿ ಪ್ರೊಸೆಸ್ ನಡೀತಾನೆ ಇದೆ. ಇವತ್ತು ಹೋಗಿ ನೀವು ಮಾಡಿಸ್ಕೋಬಹುದು. ಸೊ ಇದು ರೇಷನ್ ಕಾರ್ಡಿನ ಒಂದು ಸಣ್ಣ ಪುಟ್ಟ ವಿಚಾರಗಳು ಸದ್ಯದ ಮಟ್ಟದಲ್ಲಿ ನಮ್ಗೆ ಇನ್ಫಾರ್ಮೇಶನ್ ಬಂದಿರುವಂತದ್ದು. ಇದೇ ರೀತಿ ವಿಡಿಯೋಸ್ ಬರ್ತಾ ಇರುತ್ತೆ, ಇನ್ಫಾರ್ಮೇಟಿವ್ ಆಗಿರೋದು. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ಭಾವಿಸ್ತಾ ಇದೀನಿ. ಸಿಗೋಣ ಮತ್ತೊಂದಿಷ್ಟು ವಿಡಿಯೋಂದಿಗೆ. ನಮಸ್ಕಾರ.